ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪತ್ರಲೇಖನ ಭಾಗ ಎರಡು. ಪತ್ರಲೇಖನ ಭಾಗ ಒಂದರಲ್ಲಿ ಖಾಸಗಿ ಪತ್ರ ಮತ್ತು ವ್ಯವಹಾರಿಕ ಪತ್ರವನ್ನು ಬರೆಯಬೇಕಾದ್ರೆ ಅನುಸರಿಸಬೇಕಾದಂತಹ ಮುಖ್ಯ ಅಂಶಗಳು ಯಾವ್ಯಾವುದು ಅನ್ನೋದನ್ನು ತಿಳ್ಕೊಂಡು ಕೆಲವೊಂದು ಮಾದರಿಗಳ ಬಗ್ಗೆಯೂ ಸಹ ತಿಳ್ಕೊಂಡಿದ್ವಿ. ಈ ಪತ್ರಲೇಖನ ಭಾಗ ಎರಡರಲ್ಲಿ ನಾವು ಖಾಸಗಿ ಪತ್ರ ಮತ್ತು ವ್ಯವಹಾರಿಕ ಪತ್ರದ ಕೆಲವೊಂದು ಮಾದರಿಗಳನ್ನ ಉದಾಹರಣೆ ಸಹಿತವಾಗಿ ಕೊಟ್ಟಿದ್ದೀನಿ, ಅದನ್ನ ನೋಡ್ತಾ ಹೋಗೋಣ. ಹಾಗೆ ಈವರೆಗೂ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರು ಇದರ ಪ್ರಯೋಜನವನ್ನ ಪಡ್ಕೋತಾರೆ. ಹಾಗೆಯೇ ನಮ್ಮ ಪತ್ರ ಭಾಗ ಒಂದರ ವಿಡಿಯೋವನ್ನು ನೀವು ನೋಡದೇ ಇದ್ರೆ, ನಿಮ್ಗೆ ಸಿಗದೇ ಇದ್ರೆ ನೀವೇನ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ, ಆಗ ನಿಮ್ಗೆ ಆ ವಿಡಿಯೋ ಸಹ ಸಿಗುತ್ತೆ. ಇಲ್ಲಿ ಮಾದರಿ ಪತ್ರಗಳು ನೋಡಿ. ಮಾದರಿ ಪತ್ರದಲ್ಲಿ ಮೊದಲನೇದು ಯಾವುದು? ಖಾಸಗಿ ಪತ್ರ. ಖಾಸಗಿ ಪತ್ರದಲ್ಲಿ ಎರಡು ಮಾದರಿ ಪತ್ರಗಳನ್ನ ನೋಡ್ತೀವಿ. ಒಂದು ತಾಯಿಗೆ ಬರೆದಂತ ಪತ್ರ, ಇನ್ನೊಂದು ತಂದೆಗೆ ಬರೆದ ಪತ್ರ. ಈಗ ಪತ್ರ ಬರೆಯುವಾಗ ಪತ್ರದಲ್ಲಿ ನಮ್ಗೆ ಪ್ರಶ್ನೆ ಪೇಪರ್ ಅಲ್ಲಿ ಏನಿರುತ್ತೆ, ಪ್ರಶ್ನೋತ್ತರಗಳಿರುತ್ತೆ. ಪತ್ರದ ಬಗ್ಗೆ ಯಾವ ರೀತಿ ಪ್ರಶ್ನೆ ಇರುತ್ತೆ ಅನ್ನೋದನ್ನ ನೋಡಿ. ಇಲ್ಲಿ ಇಲ್ಲೊಂದು ಪ್ರಶ್ನೆ ಸಮೇತವಾಗಿಯೇ ನಾನು ಉದಾಹರಣೆಯನ್ನ ಕೊಟ್ಟಿದ್ದೀನಿ. ನಿಮ್ಮನ್ನು ಸಾಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸುಮನಾ ಎಂದು ಭಾವಿಸಿಕೊಂಡು ಬೆಳಗಾವಿಯಲ್ಲಿರುವ ಕೋಟೆ ಬೀದಿಯ ನಿವಾಸಿ ಶಾರದಮ್ಮ ಎಂಬ ಹೆಸರಿನ ತಾಯಿಗೆ ಕ್ಷೇಮ ಸಮಾಚಾರ ತಿಳಿಸಿ ಪತ್ರ ಬರೆಯಿರಿ ಅಂತ ಇದೆ. ಅಂದ್ರೆ ಒಂದು ಹೆಸರು, ಒಂದು ಊರಿನ ಹೆಸರು, ಒಂದು ಶಾಲೆ ಹೆಸರು, ಒಂದು ಒಬ್ಬ ವ್ಯಕ್ತಿಯ ಹೆಸರು ಕೊಟ್ಟು ಇಲ್ಲಿ ಒಂದು ಕ್ವಶನ್ ಅನ್ನ ಮಾಡಿದ್ದೀನಿ. ಈ ಪ್ರಶ್ನೆಯಲ್ಲಿ ಯಾವ ರೀತಿಯಾಗಿ ನಾವು ಪತ್ರ ಬರಿಬಹುದು ಅಂತಂದ್ರೆ, ಇಲ್ಲಿ ಮೇನ್ ಆಗಿ ಇದು ಖಾಸಗಿ ಪತ್ರ, ಇದು ತಾಯಿಗೆ ಬರೆದಂತಹ ಪತ್ರ, ತಾಯಿ ಕ್ಷೇಮ ಸಮಾಚಾರ, ಕ್ಷೇಮ ಸಮಾಚಾರ ಇರ್ಬೋದು, ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಬರೆಯುವಂತ ಪತ್ರ ಇರ್ಬೋದು, ಅಥವಾ ಯಾವ್ದಾದ್ರು ಹಣಕಾಸಿನ ವಿಷಯವಾಗಿ ಯಾವ್ದಾದ್ರು ಹಣ ಬೇಕು ಅಂತಂದಾಗ ಬರೆಯುವಂತ ವಿಷಯವಾಗಿರ್ಬೋದು. ಇದು ತಾಯಿಗೆ ಬರೆದಂತಹ ಪತ್ರದಲ್ಲಿ ಈ ಫಾರ್ಮೇಟ್ಗಳು ಇದೇ ರೀತಿ ಇರ್ತವೆ. ಇಲ್ಲಿ ವಿಷಯದ ಒಡಲಲ್ಲಿ ಮಾತ್ರ ವಿಷಯಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತವೆ. ಹಾಗಾದ್ರೆ ಏನೇನಿರ್ತವೆ ಅಂತ ನೋಡ್ತಾ ಹೋಗೋಣ. ಮೊದಲು ಇಲ್ಲಿ ದಿನಾಂಕವನ್ನ ಬರಿಬೇಕು. ದಿನಾಂಕ ಇಲ್ಲಿ ಬರ್ದಿದ್ದೀನಿ, ಮೆನ್ಷನ್ ಮಾಡಿದ್ದೀನಿ ನಾನು, date thirteen twelve two thousand twenty ಅಂತ ಹೇಳಿದೆ. ಇಂದ ಅಂದ್ರೆ ಯಾರಿಂದ ಬರಿತಾ ಇರೋದು, ಯಾರು ಬರಿತಾ ಇರೋದು ಅನ್ನೋದಕ್ಕೆ ಇಲ್ಲಿ ಸುಮನ, ಸರ್ಕಾರಿ ಪ್ರೌಢಶಾಲೆ ಸಾಗರ ಅಂತ ಇದೆ. ಇದಿಷ್ಟ ಆಯ್ತಲ್ವಾ. ಇವಾಗ ಇಲ್ಲಿ ಗೌರವ ಸಂಬೋಧನೆಯ ಮೂಲಕ ಇಲ್ಲಿ ಪತ್ರವನ್ನ ಪ್ರಾರಂಭ ಮಾಡೋದು ನೋಡಿ. ಇಲ್ಲಿ ಮಾತೃಶ್ರೀ ತಾಯಿಯವರಿಗೆ, ತಾಯಿಯವರಿಗೆ ಗೌರವವನ್ನು ಕೊಟ್ಟು ಮಾತೃಶ್ರೀ ತಾಯಿಯವರಿಗೆ ನಿಮ್ಮ ಮಗಳಾದ ಸುಮನ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು.
ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ, ಅಲ್ಲಿ ನೀ ನಿಮ್ಮ ಕ್ಷೇಮ ಸಮಾಚಾರಕ್ಕೆ ಆಗಾಗ ಪತ್ರ ಬರೆಯುತ್ತೀರಿ. ಇದು ಕುಶಲೋಪಚರಿಯ ಒಂದು ಪ್ಯಾರ ಆಯ್ತು. ಎರಡನೇ ಪ್ಯಾರಾದಲ್ಲಿ, ಇದು ಖಾಸಗಿ ಪತ್ರದಲ್ಲಿ ಬರುತ್ತೆ ಇದು. ಎರಡನೇ ಪ್ಯಾರಾದಲ್ಲಿ ನಾನು ಇಲ್ಲಿ ನನ್ನ ಗೆಳತಿಯರೊಂದಿಗೆ ಚೆನ್ನಾಗಿ ಹೊಂದಿಕೊಂಡು ಕಲಿಯುತ್ತಿದ್ದೇನೆ, ಇಲ್ಲಿ ಯಾವುದಕ್ಕೂ ತೊಂದರೆ ಇಲ್ಲ, ಆಗಾಗ ಮನೆಯ ನೆನಪು ಬರುತ್ತದೆ, ನೀವು ಆಗಾಗ ಪತ್ರ ಬರೆಯುತ್ತಿದ್ದರೆ ನನಗೆ ಸಮಾಧಾನವಾಗುತ್ತದೆ ಅನ್ನೋದು ಇದು. ಇಲ್ಲಿ ಯಾವ ವಿಷಯಕ್ಕಾಗಿ ಪತ್ರ ಬರೆದಿದ್ರು ಅನ್ನೋದು ನೋಡಿ, ತಾಯಿ ಕ್ಷೇಮ ಸಮಾಚಾರದ ಬಗ್ಗೆ. ಕೊನೆಯ ಪ್ಯಾರಾದಲ್ಲಿ ನೋಡಿ, ತಂದೆಯವರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸಿ, ಆ ತಮ್ಮ ತಂಗಿ ಇದ್ರೆ ಅವರಿಗೆ ಆಶೀರ್ವಾದವನ್ನ ತಿಳಿಸಿ ಅಂತಾನೂ ಬರಿಬಹುದು. ಸದಾ ನಿಮ್ಮ ಪತ್ರಕ್ಕಾಗಿ ಕಾಯುತ್ತಿರುವೆ. ಆಮೇಲೆ ಇಂತಿ ನಿಮ್ಮ ಪ್ರೀತಿಯ ಮಗಳು, ಮಗಳಾದ್ರೆ ಮಗಳು, ಮಗ ಆದ್ರೆ ಮಗ, ಸುಮನ ಅಂತೇಳಿ. ಆಮೇಲೆ ಇಲ್ಲಿ ಹೊರವಿಳಾಸ ಬರುತ್ತೆ. ಹೊರವಿಳಾಸ ಏನು? ಇವರಿಗೆ, ಇದು ಖಾಸಗಿ ಪತ್ರದಲ್ಲಿ ಬರುವಂತದ್ದು. ಯಾರು? ಶ್ರೀಮತಿ ಶಾರದಮ್ಮ, ಕೋಟೆ ಬೀದಿ, ಬೆಳಗಾವಿ ಅಂತೇಳಿ. ಇದಿಷ್ಟು ಖಾಸಗಿ ಪತ್ರದಲ್ಲಿ ತಾಯಿಗೆ ಬರೆದ ಪತ್ರದಲ್ಲಿ ನಾವು ತಿಳ್ಕೊಂಡಿರುವಂತಹ ಒಂದು ಅಂಶಗಳು, ಒಂದು ಮಾದರಿಯನ್ನ ನೋಡಿದಾಯ್ತು, ಮಾದರಿ ಪತ್ರ ಆಯ್ತು ಇದು. ಹಾಗೆ ಇನ್ನೊಂದು ಮಾದರಿ ಪತ್ರವನ್ನ ಖಾಸಗಿ ಪತ್ರದಲ್ಲಿ ನಾವು ನೋಡೋಣ. ತಂದೆಗೆ ಬರೆದಂತಹ ಪತ್ರ. ತಂದೆಗೆ ಬರೆದ ಪತ್ರದಲ್ಲಿ ಇಲ್ಲಿಯೂ ಸಹ ಪ್ರಶ್ನೆ ಫಸ್ಟ್ ನೋಡೋಣ. ನಿಮ್ಮನ್ನು ಮಂಗಳೂರಿನ ನೆಹರು ನಗರದ ನೆಹರು ಪ್ರೌಢಶಾಲೆಯ ಹತ್ತನೇ ತರಗತಿಯ ವಿದ್ಯಾರ್ಥಿನಿ ರಚನಾ ಎಂದು ಭಾವಿಸಿಕೊಂಡು ಕಾರವಾರದಲ್ಲಿರುವ ನಿಮ್ಮ ತಂದೆಗೆ ಶೈಕ್ಷಣಿಕ ಪ್ರವಾಸಕ್ಕಾಗಿ ಸಾವಿರ ರೂಪಾಯಿಗಳನ್ನು ಕಳುಹಿಸುವಂತೆ ಕೋರಿ ಪತ್ರ ಬರೆಯಿರಿ ಅಂತ ಹೇಳಿದೆ. ಇಲ್ಲಿ ತಂದೆಗೆ ಬರೆದಂತಹ ಪತ್ರ ಇದು. ದಿನಾಂಕ ದಿನಾಂಕ ಏನು ಚೇಂಜ್ ಆಗಲ್ಲ, ಆಗಿರುತ್ತೆ. ಯಾವ ದಿನಾಂಕ ಬೇಕಾದ್ರೂ ನಾವು ಮೆನ್ಷನ್ ಮಾಡ್ಬೋದು. ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತು ಅಂತ ಇದೆ. ಇಂದ ನೋಡಿ, ಇಂದ ಅಂದ್ರೆ ಯಾರಿಂದ, ಯಾರು ಬರಿತಾ ಇರೋದಿಲ್ಲಿ? ರಚನಾ, ಹತ್ತನೇ ತರಗತಿ, ನೆಹರು ಪ್ರೌಢಶಾಲೆ, ನೆಹರು ನಗರ, ಮಂಗಳೂರು. ಇಲ್ಲಿ ತಂದೆಯವರಿಗೆ ಸಂಬೋಧನೆ ನೋಡಿ. ತೀರ್ಥರೂಪ ತಂದೆಯವರಿಗೆ ನಿಮ್ಮ ಮಗಳಾದ ರಚನಾ ಮಾಡುವ ನಮ್ ಅನಂತ ನಮಸ್ಕಾರಗಳು. ನಾನು ಇಲ್ಲಿ ಕ್ಷೇಮ, ಅಲ್ಲಿ ನಿಮ್ಮ ಕ್ಷೇಮ ಸಮಾಚಾರದ ಬಗ್ಗೆ ಪತ್ರ ಬರೆಯಿರಿ. ಇದು ಕುಶಲೋಪಚರಿ ಆಯಿತು. ಎರಡನೇ ಪ್ಯಾರಾದಲ್ಲಿ ಯಾವ ಕಾರಣಕ್ಕಾಗಿ ಪತ್ರ ಬರೆದಿದ್ದು? ಶೈಕ್ಷಣಿಕ ಪ್ರವಾಸಕ್ಕಾಗಿ ಸಾವಿರ ರೂಪಾಯಿ ಕಳಿಸಿಕೊಡುವಂತೆ ಪತ್ರ. ಅದ್ರ ಬಗ್ಗೆ ಇಲ್ಲಿ ವಿಸ್ತಾರವಾಗಿ ಇಲ್ಲಿ ಹೇಳಿದೆ ನೋಡಿ. ನಾನು ಈ ಪತ್ರದ ಮೂಲಕ ತಿಳಿಸುವುದೇನೆಂದರೆ, ಮುಂದಿನ ತಿಂಗಳು ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಮ ಶಾಲೆಯಿಂದ ಬಾದಾಮಿ, ಪಟ್ಟದಕಲ್ಲು ಮುಂತಾದ ಐತಿಹಾಸಿಕ ಸ್ಥಳಗಳಿಗೆ ಶೈಕ್ಷಣಿಕ ಪ್ರವಾಸಕ್ಕಾಗಿ ಕರೆದುಕೊಂಡು ಹೋಗುತ್ತಿದ್ದಾರೆ. ನನಗೂ ಪ್ರವಾಸಕ್ಕೆ ಹೋಗಬೇಕೆಂದು ಆಸೆಯಾದ ಕಾರಣ ಪ್ರವಾಸದ ಸಲುವಾಗಿ ನನಗೆ ಸಾವಿರ ರೂಪಾಯಿ ಕಳುಹಿಸಿಕೊಡಲು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ.
ಇದಿಷ್ಟು ಪ್ರವಾಸಕ್ಕಾಗಿ ಕೇಳಿಕೊಂಡಿರುವಂತಹ ವಿಷಯವಾಯಿತು. ಎಂಡ್ ಮಾಡುವಾಗ ನೋಡಿ ಇಲ್ಲಿ ಮಾತೃಶ್ರೀಯವರಿಗೆ ಅನಂತ ನಮಸ್ಕಾರಗಳು, ಇನ್ನೇನು ವಿಷಯವಿಲ್ಲ, ಇದು ವಿಷಯದ ಒಡಲಾಯಿತು. ಈಗ ಇಂತಿ ನಿಮ್ಮ ಪ್ರೀತಿಯ ಮಗಳು ರಚನಾ. ಈಗ ಹೊರವಿಳಾಸ ಇವರಿಗೆ ಯಾರು? ರಾಜಾರಾಮ್, ನಂಬರ್ ಹದಿಮೂರು, ಮೂರನೇ ಮುಖ್ಯ ರಸ್ತೆ, ಗಾಂಧಿನಗರ, ಕಾರವಾರ. ಇಲ್ಲಿ ನಂಬರ್ ಎಲ್ಲ ಅಲ್ಲಿ ಮೆನ್ಷನ್ ಮಾಡಿಲ್ಲ, ಅದನ್ನ ನಾವು ಮೆನ್ಷನ್ ಮಾಡ್ಕೋಬಹುದು. ಹೆಸರು ಮಾತ್ರ ಅಲ್ಲಿ ಏನಿರುತ್ತೆ ಅದನ್ನೇ ಹಾಕ್ಬೇಕು, ಹೆಸರು ಊರುಗಳನ್ನ. ಗೊತ್ತಾಯ್ತಾ? ಇದು ಎರಡನೇ ಪತ್ರ ಖಾಸಗಿ ಪತ್ರದಲ್ಲಿ ತಂದೆಗೆ ಬರೆದ ಪತ್ರ. ಈಗ ತಂದೆಗೆ ಬರೆದ ಪತ್ರ ನೋಡಿದ್ವಿ, ತಾಯಿಗೆ ಬರೆದ ಪತ್ರ ನೋಡಿದ್ವಿ. ಅದೇ ರೀತಿಯಾಗಿ ಗೆಳೆಯ ಗೆಳತಿಗೆ, ಅಣ್ಣ ತಮ್ಮ, ತಂಗಿ ಅಕ್ಕ ಅಥವಾ ನಮ್ಮ ಬಂಧುಗಳಿಗೆ, ಚಿಕ್ಕಪ್ಪ ದೊಡ್ಡಪ್ಪ ಈ ರೀತಿಯಾಗಿ ಬರೆಯೋರಿಗೆ ಇದೇ ಒಂದು ಫಾರ್ಮೆಟ್ ಅನ್ನ ನಾವು ಯೂಸ್ ಮಾಡ್ತೀವಿ. ವಿಷಯಗಳು ಬೇರೆ ಬೇರೆ ಇರ್ತವೆ, ಹೆಸರುಗಳು ಬೇರೆ ಬೇರೆ ಇರ್ತವೆ. ಇದೇ ರೀತಿಯ ಫಾರ್ಮೆಟ್ ಅಲ್ಲಿ ನಾವು ಬರಿತೀವಿ. ಗೊತ್ತಾಯ್ತಾ? ಇದಿಷ್ಟು ನಾವು ಖಾಸಗಿ ಪತ್ರದಲ್ಲಿ ತಿಳ್ಕೊಂಡಿರುವಂತಹ ಎರಡು ಉದಾಹರಣೆಗಳು. ಈಗ ಮುಂದಿನ ಯಾವುದು? ವ್ಯವಹಾರಿಕ ಪತ್ರ. ವ್ಯವಹಾರಿಕ ಪತ್ರದಲ್ಲಿ ಒಂದು ಮೂರ್ ಮೂರ್ ತರ ಮಾಡೆಲ್ ಅನ್ನ ನಾನು ಇಲ್ಲಿ ಮಾಡಿದ್ದೀನಿ. ಯಾವ್ಯಾವ ರೀತಿ ಇರುತ್ತೆ? ಒಂದು ಸಂಪಾದಕರಿಗೆ ಬರೆದಂತಹ ಪತ್ರ. ಸಂಪಾದಕರು ಅಂತಂದ್ರೆ ಯಾರು? ದಿನಪತ್ರಿಕೆ, ವಾರಪತ್ರಿಕೆಯಲ್ಲಿ ಸಂಪಾದಕರು ಇರ್ತಾರೆ ಅವರು. ಇವಾಗ ಸಂಪಾದಕರಿಗೆ ಬರೆದ ಪತ್ರ ಅಂದ ತಕ್ಷಣ ನಮ್ಗೆ ಯಾವ ರೀತಿ ಇರುತ್ತೆ? ಯಾವ್ದಾದ್ರು ಒಂದು ವರದಿಯನ್ನು ಪ್ರಕಟ ಮಾಡುವಂತೆ ಇರುತ್ತೆ. ಯಾವುದು? ರಾಜ್ಯೋತ್ಸವ ಆಚರಣೆ ಇರ್ಬೋದು, ಗಣರಾಜ್ಯೋತ್ಸವ ಆಚರಣೆ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಇರ್ಬೋದು, ಶಾಲೆಯಲ್ಲಿ ನಡೆದಂತ ವಾರ್ಷಿಕೋತ್ಸವದ ಆಚರಣೆ ಇರ್ಬೋದು, ಯಾವುದೋ ಒಂದು ಫಂಕ್ಷನ್ ಇರ್ಬೋದು, ಅದನ್ನು ಪ್ರಕಟ ಮಾಡುವಂತೆ ಕೋರಿ ಹೊಸದಿಗಂತ ಪತ್ರಿಕೆ ಇರ್ಬೋದು, ವಿಜಯವಾಣಿ ಇರ್ಬೋದು, ವಿಜಯ ಕರ್ನಾಟಕ ಇರ್ಬೋದು, ಅಥವಾ ಸಂಯುಕ್ತ ಕರ್ನಾಟಕ ಇರ್ಬೋದು, ಯಾವುದೇ ಒಂದು ದಿನಪತ್ರಿಕೆಗೆ ಬರೆದಿರುವಂತಹ ಪತ್ರವನ್ನ ಬರಿತೀವಿ. ಮೊದ್ಲೇನ್ ಮಾಡೋಣ, ಇದಕ್ಕೆ ಯಾವ ರೀತಿ ಪ್ರಶ್ನೆ ಬರುತ್ತೆ ಅಂತ ನೋಡೋಣ. ನಿಮ್ಮನ್ನು ಹಾಸನದ ವಿಜಯ ಪ್ರೌಢಶಾಲೆಯ ಹರೀಶ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವದ ಆಚರಣೆಯ ವರದಿಯನ್ನು ಪ್ರಕಟಿಸುವಂತೆ ಕೋರಿ ಹೊಸದಿಗಂತ ದಿನಪತ್ರಿಕೆ ಸಂಪಾದಕರಿಗೊಂದು ಪತ್ರ ಬರೆಯಿರಿ ಅಂತ ಇಲ್ಲಿ ಹೇಳಿದ್ದಾರೆ. ಹೊಸದಿಗಂತ ದಿನಪತ್ರಿಕೆ ಸಂಪಾದಕರಿಗೆ ಪತ್ರ ಬರೆಯಬೇಕು. ಯಾವುದಕ್ಕೆ? ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವ ಆಚರಣೆಯ ವರದಿಯನ್ನು ಪ್ರಕಟಿಸಬೇಕು ಅಂತೇಳಿ. ಇವಾಗ ಇಲ್ಲಿ ಇಂದ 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 ನಮ್ಗೆ ಖಾಸಗಿ ಪತ್ರದಲ್ಲೂ ಇತ್ತು, ಇಲ್ಲೂ ಬರುತ್ತೆ. ಇಂದ ಇಲ್ಲಿ ಯಾರು ಬರ್ದಿರೋದು? ಹರೀಶ್ ಅಂತೇಳಿ, ವಿಜಯ ಪ್ರೌಢಶಾಲೆ ಹಾಸನ. ಇವರಿಗೆ ನಮ್ಗೆ ಖಾಸಗಿ ಪತ್ರದಲ್ಲಿ ಆದ್ರೆ ಇವರಿಗೆ ಹೊರ ವಿಳಾಸವಾಗಿ ಬರುತ್ತೆ. ಇದು ವ್ಯವಹಾರಿಕ ಪತ್ರ. ಇಲ್ಲಿ ಇವರಿಗೆ ಯಾರಿಗ್ ಬರಿತೀವಿ? ಇಲ್ಲಿ ಸಂಪಾದಕರು, ಸಂಪಾದಕರಿಗೆ ಬರೀತಾ ಇರುವಂತದ್ದು. ಅದರಿಂದ ಸಂಪಾದಕರು. ಆಮೇಲೆ ಯಾವ ಪತ್ರಿಕೆ ಅನ್ನೋದು ಬರಿಬೇಕು. ಹೊಸ ದಿಗಂತ, ವಾರಪತ್ರಿಕೆನ ದಿನಪತ್ರಿಕೆ ಅನ್ನೋದು ದಿನಪತ್ರಿಕೆ, ಬೆಂಗಳೂರು, ಇದಿಷ್ಟನ್ನು ಬರಿಬೇಕು. ಇವರಿಗೆ ಸಂಪಾದಕರು, ಹೊಸ ದಿಗಂತ, ದಿನಪತ್ರಿಕೆ, ಬೆಂಗಳೂರು. ಆಮೇಲೆ ಇಲ್ಲಿ ಗೌರವ, ಮಾನ್ಯರೇ ಅನ್ನೋದು. ಆಮೇಲೆ ಇಲ್ಲಿ ವಿಷಯ ಒಂದು ಸಾಲಿನಲ್ಲಿ ಬರೆದು ತಿಳಿಸುವಂತದ್ದು ವಿಷಯ ಇದು ಅಂದ್ರೆ ಯಾವ ವಿಷಯಕ್ಕಾಗಿ ಪತ್ರ ಬರಿತಾ ಇದೀವಿ ಅನ್ನೋದು. ನಮ್ಮ ಶಾಲೆಯ ಗಣರಾಜ್ಯೋತ್ಸವದ ಆಚರಣೆಯ ವರದಿಯನ್ನು ಪ್ರಕಟಿಸುವಂತೆ ಕೋರಿಕೆ, ಪ್ರಕಟಿಸುವಂತೆ ಕೋರಿ ಬರೆದಂತಹ ಪತ್ರದ ವಿಷಯ ಆಯಿತು. ಈಗ ವಿಷಯದ ಒಡಲು ಏನೇನು ಮಾಡಿದ್ರು, ಆಚರಣೆ ವರದಿ ಕೊಡ್ಬೇಕು ಅಂತಂದ್ರೆ ಅಲ್ಲಿ ಏನೇನು ವರದಿ ಪ್ರಕಟಿಸ್ಬೇಕು ಅಂತ ಹೇಳಿ ಅಲ್ಲಿ ಬರೀಬೇಕಲ್ವಾ, ಯಾವ್ಯಾವ ವರದಿ ಬಗ್ಗೆ ಅನ್ನೋದನ್ನ ಇಲ್ಲಿ ಬರೆದಿರುವಂತದ್ದು ನೋಡಿ. ನಮ್ಮ ಶಾಲೆಯಲ್ಲಿ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತರಂದು ಗಣರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಅಂದ್ರೆ ಬಹು ವಿಜೃಂಭಣೆಯಿಂದ ಆಚರಿಸಿದೆವು. ಕಾರ್ಯಕ್ರಮಕ್ಕಾಗಿ ಶಾಲೆಯನ್ನು ಸಜ್ಜುಗೊಳಿಸಿ ಸುಂದರವಾಗಿ ಅಲಂಕರಿಸಿದ್ದೆವು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆವು. ಆಟೋಟಗಳ ಬಹುಮಾನ ವಿತರಣೆಯಾಯಿತು. ಕಾರ್ಯಕ್ರಮಕ್ಕೆ ಸ್ಥಳೀಯ ಮುಖಂಡರು ಹಾಗೂ ಅನೇಕ ಪೋಷಕರು ಆಗಮಿಸಿದ್ದರು. ಗಣ್ಯರಿಂದ ಗಿಡ ನೆಡುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ದಯಮಾಡಿ ಈ ಎಲ್ಲ ವರದಿಯನ್ನು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕಾಗಿ ವಿನಂತಿ. ಇದಿಷ್ಟು ವಿಷಯದ ಒಡಲಾಯಿತು. ಆಮೇಲೆ ವಂದನೆಗಳೊಂದಿಗೆ ಅನ್ನುವಂತಹ ಪಾಯಿಂಟ್. ಆಮೇಲೆ ಇಂತಿ ತಮ್ಮ ವಿಶ್ವಾಸಿ ಯಾರು, ವಿಜಯ್, ಅದು ಬೇರೆ, ಇವನು ವಿದ್ಯಾರ್ಥಿಗಳ ಕಾರ್ಯದರ್ಶಿಯಾಗಿ ಎಲ್ಲರ ಪರವಾಗಿ ಇವನು ವರದಿಯ ಬಗ್ಗೆ ಹೇಳಿರುವಂತದ್ದು. ವಿಜಯ್ ವಿದ್ಯಾರ್ಥಿ ಕಾರ್ಯದರ್ಶಿ. ದಿನಾಂಕ ಇಲ್ಲಿ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತು, ಸ್ಥಳ ಹಾಸನ ಅನ್ನೋದು. ದಿನಾಂಕ ಇಲ್ಲಿ ಕೆಲವೊಂದು ಪತ್ರದಲ್ಲಿ ದಿನಾಂಕ ಇಲ್ಲಿಯೂ ಮೆನ್ಷನ್ ಮಾಡ್ತಾರೆ, ದಿನಾಂಕ ಸ್ಥಳ. ಇಲ್ಲಿ ನೋಡಿ, ಇಲ್ಲಿ ದಿನಾಂಕ ಸ್ಥಳ ಆಯ್ತು. ಇದು ವ್ಯವಹಾರಿಕ ಪತ್ರದ ಒಂದು ಮಾದರಿ, ಅದು ಸಂಪಾದಕರಿಗೆ ಬರೆದಂತಹ ಪತ್ರವಾಯಿತು. ಎರಡನೇ ಪತ್ರ ವರ್ಗಾವಣಾ ಪತ್ರ. ಇದು ಶಾಲೆಗಳಿಗೆ ಸಂಬಂಧಪಟ್ಟಿರುವಂತದ್ದು. ಶಾಲೆಗೆ ಸಂಬಂಧಪಟ್ಟಿರುವಂತಹ ಪತ್ರದಲ್ಲಿ ವರ್ಗಾವಣೆ ಟಿ ಟಿ ಸಿ ಅಥವಾ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಬಗ್ಗೆ ಕೇಳ್ಬೋದು, ರಜಾ ಕೋರಿ ಅರ್ಜಿಗಳನ್ನ ಕೇಳ್ಬೋದು. ಈ ರೀತಿಯಾಗಿ ಇಲ್ಲಿ ಮುಖ್ಯೋಪಾಧ್ಯಾಯರಿಗೆ ಬರ್ಬೋದು ಬರೀಬಹುದು ಅಥವಾ ವರ್ಗ ಶಿಕ್ಷಕರಿಗೂ ಸಹ ಇದನ್ನ ಇಲ್ಲಿ ಬರಿಬಹುದು ಅನ್ನುವಂಥದ್ದು ಇಲ್ಲಿದೆ. ಇದು ಇದು ವರ್ಗಾವಣಾ ಪತ್ರವನ್ನ ನಾವು ಮುಖ್ಯೋಪಾಧ್ಯಾಯರಿಗೆ ಬರಿತೀವಿ. ರಜಾ ಚೀಟಿ ಆದ್ರೆ ವರ್ಗ ಶಿಕ್ಷಕರಿಗೆ ಅಂದ್ರೆ ಕ್ಲಾಸ್ ಟೀಚರಿಗೆ ಬರೆಯುವಂಥದ್ದು ಇರುತ್ತೆ. ಆದ್ರೆ ಇಲ್ಲಿ ಏನಿರುತ್ತೆ, ಮಾಡೆಲ್ ಮಾತ್ರ ಇಲ್ಲಿ ಹೇಳಿರೋದು, ಅಲ್ಲಿ ಬೇರೆ ಬೇರೆ ವಿಷಯಗಳು ಇಲ್ಲಿ ಬೇರೆ ಬೇರೆ ಇರುತ್ತೆ. ಇಲ್ಲೊಂದು ಮಾಡೆಲ್ ಅನ್ನ ನಾನು ಕೊಡ್ತಾ ಇದ್ದೀನಿ. ವಿಜಯಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ನಿಮ್ಮನ್ನು ಶಶಿಕಿರಣ್ ಎಂದು ಭಾವಿಸಿಕೊಂಡು ಸೂಕ್ತ ಕಾರಣವನ್ನ ತಿಳಿಸಿ ವರ್ಗಾವಣಾ ಪತ್ರವನ್ನು ಕೊಡುವಂತೆ ಕೋರಿ ನಿಮ್ಮ ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರ ಬರೆಯಿರಿ. ಟಿ ಸಿಯನ್ನು ಕೊಡುವಂತೆ ಕೇಳಿ ಮುಖ್ಯೋಪಾಧ್ಯಾಯರಿಗೆ ಒಂದು ಮನವಿ ಪತ್ರವನ್ನ ಬರೆಯಿರಿ ಅಂತ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ನೋಡಿ, ಇಂದ ಯಾರು, ಇಂದ ಅಂತಂದ್ರೆ ಶಶಿಕಿರಣ್, ಸರ್ಕಾರಿ ಪ್ರೌಢಶಾಲೆ ವಿಜಯಪುರ. ಯಾರಿಗ್ ಬರೀತಾ ಇರೋದು? ಪ್ರಾಂಶುಪಾಲರು ಅಥವಾ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ವಿಜಯಪುರ. ಇಲ್ಲಿ ಮಾನ್ಯರೇ ಅಂತೀವಿ, ಸರ್ ಅಥವಾ ಪೂಜ್ಯ ಗುರುಗಳೇ ಅಂತಾನೂ ಹೇಳ್ಬೋದು. ವಿಷಯ ವರ್ಗಾವಣೆ ಪತ್ರ ಕೋರಿ ಅರ್ಜಿ. ಇದು ವಿಷಯ ಆಯ್ತು, ವರ್ಗಾವಣೆ ಪತ್ರದ ಬಗ್ಗೆ ಕೇಳಿ ಬರ್ತಿರುವಂತ ಅರ್ಜಿ. ಇಲ್ಲಿ ವಿಷಯದ ಒಡಲು ಏನ್ ಹೇಳಿದ್ದಾರೆ, ಯಾಕೆ ವರ್ಗಾವಣೆ ಪತ್ರ ಬೇಕು, ನಾನು ಯಾವಾಗ ಈ ಸ್ಕೂಲಲ್ಲಿ ಸೇರಿದ್ದೆ ಅಲ್ವಂತ ಎಲ್ಲ ಒಂದು ವಿಷಯವನ್ನ ಇಲ್ಲಿ ಹೇಳಿದ್ದಾರೆ ನೋಡಿ. ನಾನು ತಮ್ಮ ಶಾಲೆಗೆ ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನೇಳನೇ ಸಾಲಿನಲ್ಲಿ ಎಂಟನೇ ತರಗತಿಗೆ ದಾಖಲಾಗಿದ್ದು, ಕಳೆದ ಸಾಲಿನಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿರುತ್ತೇನೆ.
ಈಗ ನನ್ನ ಮುಂದಿನ ವ್ಯಾಸಂಗಕ್ಕಾಗಿ ವರ್ಗಾವಣೆ ಪತ್ರದ ಅವಶ್ಯಕತೆ ಇದೆ. ಆದ ಕಾರಣ ತಾವುಗಳು ದಯವಿಟ್ಟು ಆದಷ್ಟು ಶೀಘ್ರವಾಗಿ ನನ್ನ ವರ್ಗಾವಣೆ ಪತ್ರವನ್ನು ನೀಡಿ ನನ್ನ ಮುಂದಿನ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ, ವಿನಂತಿಸಿಕೊಳ್ಳುತ್ತೇನೆ ಅನ್ನುವಂಥದ್ದು ವಿಷಯದ ಒಡಲಾಯ್ತು. ಆಮೇಲೆ ವಂದನೆಗಳೊಂದಿಗೆ ವಂದನೆಯನ್ನು ಹೇಳಿ ತಮ್ಮ ವಿಧೇಯ ವಿದ್ಯಾರ್ಥಿ, ವಿಧೇಯಕ ವಿದ್ಯಾರ್ಥಿ, ತಮ್ಮ ವಿದ್ಯಾರ್ಥಿ ಅಂತ ಯೂಸ್ ಮಾಡ್ಬೋದು. ಇಲ್ಲಿ ವಿಧೇಯ ವಿದ್ಯಾರ್ಥಿ ಇದೆ, ಶಶಿಕಿರಣ್. ದಿನಾಂಕ ಇದೆ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತು, ಸ್ಥಳ ವಿಜಯಪುರ. ಇದು ವರ್ಗಾವಣಾ ಪತ್ರ, ವ್ಯವಹಾರಿಕ ಪತ್ರದ ಎರಡನೆಯ ಒಂದು ಮಾದರಿಯ ಬಗ್ಗೆ ನಾವಿಲ್ಲಿ ತಿಳ್ಕೊಂಡಿದ್ದಾಯ್ತು. ಈಗ ಮೂರನೇ ಮಾದರಿ ಯಾವ್ದಂತ ನೋಡೋಣ. ಅಧಿಕಾರಿಗಳಿಗೆ ಪತ್ರ, ಅಧಿಕಾರಿಗಳಿಗೆ ಬರೆಯುವಂತಹ ಪತ್ರ ಒಂದು ಯಾವ್ದಾಯ್ತು, ಸಂಪಾದಕರಿಗೆ ಆಯ್ತು, ಇನ್ನೊಂದು ವರ್ಗಾವಣೆಗಾಗಿ ಶಾಲೆಗಳಿಗೆ ಬರೆಯುವಂತಹ ಪತ್ರ, ಇದು ಅಧಿಕಾರಿಗಳಿಗೆ ಬರೆಯುವಂತಹ ಒಂದು ಮಾಡೆಲ್. ನಿಮ್ಮನ್ನು ಮೈಸೂರಿನ ಸಿದ್ಧಾರ್ಥ್ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಕೆಟ್ಟು ಹೋಗಿರುವ ವಿದ್ಯುತ್ ದೀಪವನ್ನು ಸರಿಪಡಿಸುವಂತೆ ಕೋರಿ ಕೆಪಿಟಿಸಿಎಲ್ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ಒಂದು ಪತ್ರವನ್ನ ಬರೆಯಿರಿ. ಬಡಾವಣೆಯಲ್ಲಿ ಕೆಟ್ಟು ಹೋಗಿರುವಂತಹ ವಿದ್ಯುತ್ ದೀಪ ಅದ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ಬೇರೆ ಬೇರೆ ರೀತಿ ವಿಷಯಗಳು ಬರ್ಬೋದು. ಇಲ್ಲಿ ಬಂದಿರುವಂತದ್ದು ಯಾರಿಗೆ ಬರೆಯೋದು? ಕೆಪಿಟಿಸಿಎಲ್ ಅಧಿಕಾರಿಗಳಿಗೆ ಬರೆಯುವಂತದ್ದು. ಇಂದ ಯಾರು? ಸಿದ್ಧಾರ್ಥ್ ಅಂತ ಹೇಳಿ, ಗಾಂಧಿನಗರ, ಮೈಸೂರು. ಯಾರಿಗೆ? ಇವರಿಗೆ. ಇಲ್ಲಿ ಅಧಿಕಾರಿಗಳಿಗೆ ಅಂತ ಇದೆ, ಅಧಿಕಾರಿ ಅಥವಾ ಅಧಿಕಾರಿಗಳು, ಕೆಪಿಟಿಸಿಎಲ್ ಮೈಸೂರು. ಇಲ್ಲಿ ಮಾನ್ಯರೆನ್ನುವಂತ ಸಂಬೋಧನೆ. ವಿಷಯ ದಾರಿದೀಪವನ್ನು ಸರಿಪಡಿಸುವಂತೆ ಕೋರಿ, ಬೇಡಿಕೆ ಇಲ್ಲಿ ಕೋರಿ ಅರ್ಜಿ ಬರಿತಾ ಇರೋದು. ವಿಷಯದ ಒಡಲು ಏನ್ ಹೇಳುತ್ತೆ? ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಬಡಾವಣೆಯಲ್ಲಿ ಕಳೆದ ಮೂರು ತಿಂಗಳಿಂದ ದಾರಿದೀಪಗಳು ಸರಿಯಿಲ್ಲದೆ ಸಂಚರಿಸಲು ಬಹಳ ತೊಂದರೆಯಾಗಿದೆ. ಆದ್ದರಿಂದ ಈ ತೊಂದರೆಯನ್ನು ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ದಾರಿದೀಪವನ್ನು ಸರಿಪಡಿಸುವಂತೆ ನಮ್ಮ ಬಡಾವಣೆಯವರೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಎಲ್ಲರ ಪರವಾಗಿ ಬರೆದಿರುವಂತಹ ಪತ್ರ ಇದು. ಧನ್ಯವಾದಗಳೊಂದಿಗೆ ಅಂತ ಇದೆ, ಧನ್ಯವಾದ. ಆಮೇಲೆ ತಮ್ಮ ವಿಶ್ವಾಸಿ ಸಿದ್ಧಾರ್ಥ. ದಿನಾಂಕ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ತು, ಸ್ಥಳ ಮೈಸೂರು. ಇದು ಅಧಿಕಾರಿಗಳಿಗೆ ಬರೆದಂತಹ ಪತ್ರದ ಒಂದು ಮಾದರಿ ಆಯಿತು. ಇನ್ನೊಂದು ಮಾದರಿ ಯಾವುದು ನೋಡೋಣ. ಎರಡನೇ ಮಾದರಿ ನೋಡಿ. ನಿಮ್ಮನ್ನು ಕನಕಪುರದ ಅರುಣ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿನಲ್ಲಿರುವ ರಸ್ತೆಗಳಿಗೆ ಡಾಂಬರನ್ನು ಹಾಕಿಸುವ ಹಾಕಿಸುವಂತೆ ಕೋರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೆ ಪತ್ರ ಬರೆಯಿರಿ. ಇಲ್ಲಿ ಜಿಲ್ಲಾ ಪಂಚಾಯತ್ ಕೇಳ್ಬಹುದು, ಮಂಡಲ ಪಂಚಾಯತ್ ಅಂತಾನೂ ಕೇಳ್ಬಹುದು. ಈ ರೀತಿಯಾಗಿ ಊರಿಗೆ ಡಾಂಬರ ಹಾಕೋದು, ನೀರಿನ ವ್ಯವಸ್ಥೆ ಬಗ್ಗೆ, ರಸ್ತೆಗೆ ಡಾಂಬರೀಕರಣ, ವಿದ್ಯುತ್ ದೀಪದ ಬಗ್ಗೆ, ಹೀಗೆ ಹಲವಾರು ಪತ್ರಗಳು ಅಧಿಕಾರಿಗಳಿಗೆ ಬರೆಯುವಂತಹ ಪತ್ರಗಳು ಬರ್ತವೆ. ಅಲ್ಲಿ ಇಲ್ಲಿ ಅಧಿಕಾರಿಗಳು ಅಂತ ಕೊಟ್ರೆ ಅಧಿಕಾರಿಗಳು, ಅಧ್ಯಕ್ಷರು ಅಂತ ಕೊಟ್ಟಾಗ ಅಲ್ಲಿ ಅಧ್ಯಕ್ಷರು ಅನ್ನೋದನ್ನು ಮೆನ್ಷನ್ ಮಾಡ್ಬೇಕಾಗತ್ತೆ. ಇಲ್ಲಿ ಇಂದ ಯಾರು ಬರ್ದಿರೋದು? ಅರುಣ್, ಪೌರಬೀದಿ, ಕನಕಪುರ ಅಂತ ಇದೆ.
ಇವರಿಗೆ, ಯಾರಿಗೆ ಇಲ್ಲಿ ಜಿಲ್ಲಾ ಪಂಚಾಯಿತಿ ಅಥವಾ ಮಂಡಲ ಪಂಚಾಯಿತಿ ಅಂತಂದ್ರೆ ಅಲ್ಲಿ ಅಧ್ಯಕ್ಷರು ಬರ್ತಾರೆ. ಅಧ್ಯಕ್ಷರು ಜಿಲ್ಲಾ ಪಂಚಾಯಿತಿ ಕನಕಪುರ ಅಂತ ಇದೆ. ಮಾನ್ಯರೇ, ಗೌರವ ಸೂಚಕ ವಿಷಯ ಏನು? ಊರಿನ ರಸ್ತೆಗಳಿಗೆ ಡಾಂಬರ್ ಹಾಕುವ ಬಗ್ಗೆ ಬರ್ತಿರುವಂತದ್ದು. ಇಲ್ಲಿ ವಿಷಯದ ಒಡಲು ಏನ್ ಹೇಳಿದಾರೆ ನೋಡೋಣ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮೂರಿನ ರಸ್ತೆಗಳು ಮಣ್ಣಿನ ರಸ್ತೆಗಳಾಗಿರುವುದರಿಂದ ಮಳೆಗಾಲದಲ್ಲಿ ಸಂಚರಿಸಲು ಬಹಳ ಕಷ್ಟವಾಗಿದೆ. ವಿಪರೀತ ಮಳೆಯಿಂದಾಗಿ ಹಳ್ಳ ಹೊಂಡಗಳು ಅಧಿಕವಾಗಿದೆ. ಮಕ್ಕಳು, ವೃದ್ಧರು, ಮಹಿಳೆಯರು ಸಂಚರಿಸಲು ಬಹಳ ತೊಂದರೆಯಾಗಿದೆ. ಆದ್ದರಿಂದ ತಾವು ದಯಮಾಡಿ ಈ ಕೂಡಲೇ ಎಲ್ಲಾ ರಸ್ತೆಗಳ ಡಾಂಬರೀಕರಣವನ್ನು ಮಾಡಿಸಬೇಕಾಗಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇನೆ. ನನ್ನ ಈ ಮನವಿಯನ್ನು ಅಂಗೀಕರಿಸಿ ಅತ್ಯಂತ ಶೀಘ್ರವಾಗಿ ಕ್ರಮ ಕೈಗೊಳ್ಳುವಿರೆಂದು ಆಶಿಸುತ್ತೇನೆ. ಇದಿಷ್ಟೇನಾಯಿತು ವಿಷಯದ ಓಡಲು. ವಿಷಯದ ಬಗ್ಗೆ, ಯಾವ ವಿಷಯದ ಬಗ್ಗೆ? ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಿಗೆ ಬರ್ತಿರುವಂತ ಪತ್ರ, ಊರಿನ ರಸ್ತೆಗಳಿಗೆ ಡಾಂಬರನ್ನು ಹಾಕಿಸುವ ಬಗ್ಗೆ, ಯಾಕೆ ಏನ್ ತೊಂದರೆ ಆಗತ್ತೆ ಎಲ್ಲವನ್ನ ಸವಿಸ್ತಾರವಾಗಿ ಇಲ್ಲಿ ಬರ್ತಿರುವಂತದ್ದು. ಆಮೇಲೆ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಯಾರು? ಅರುಣ್ ಅಂತೇಳಿ. ದಿನಾಂಕ ಹದ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತು, ಸ್ಥಳ ಕನಕಪುರ. ಇದು ಎರಡು ಅಧಿಕಾರಿಗಳಿಗೆ ಬರೆದ ಪತ್ರದ ಮಾದರಿ ಆಯಿತು. ಇವಾಗ ನಾವಿಲ್ಲಿ ಪತ್ರದ ಭಾಗ ಎರಡರಲ್ಲಿ ನಾವು ತಿಳ್ಕೊಂಡಿರುವಂತದ್ದು ಯಾವುದು? ವ್ಯವಹಾರಿಕ ಪತ್ರ ಮತ್ತು ಖಾಸಗಿ ಪತ್ರ. ಖಾಸಗಿ ಪತ್ರದಲ್ಲಿ ಎರಡು ಪತ್ರದ ಮಾದರಿಯನ್ನು ನೋಡಿದ್ವಿ, ತಂದೆಗೆ ಬರೆದ ಪತ್ರ ಮತ್ತು ತಾಯಿಗೆ ಬರೆದ ಪತ್ರ. ಅದೇ ಮಾದರಿಯಲ್ಲಿ ನಾವು ಖಾಸಗಿ ಪತ್ರದಲ್ಲಿ ಯಾರ ಸಮ ಸಂಬಂಧಿಕರಿಗೆ ಬರೆಯುವ ಪತ್ರವನ್ನ ಬರಿಬಹುದು. ಅದೇ ರೀತಿ ವ್ಯವಹಾರಿಕ ಪತ್ರದಲ್ಲಿ ಮೂರು ಮಾದರಿಯನ್ನ ನೋಡಿದ್ವಿ. ಒಂದು ಸಂಪಾದಕರಿಗೆ ಬರೆಯುವಂಥದ್ದು, ಇನ್ನೊಂದು ಅಧಿಕಾರಿಗಳಿಗೆ ಬರೆಯುವಂಥದ್ದು, ಇನ್ನೊಂದು ಶಾಲೆಯಲ್ಲಿ ಬರೆಯುವಂತಹ ಮುಖ್ಯೋಪಾಧ್ಯಾಯರಿಗೆ ಅಥವಾ ವರ್ಗ ಶಿಕ್ಷಕರಿಗೆ ಬರೆಯುವಂತಹ ಪತ್ರಗಳು. ಇಷ್ಟನ್ನು ತಿಳ್ಕೊಂಡ್ಮೇಲೆ ನಾವು ಈಸಿಯಾಗಿ ಐದು ಅಂಕಗಳನ್ನು ಪಡಿಬಹುದು ಅನ್ಕೋತೀನಿ. ಈ ರೀತಿಯಾದ ಪತ್ರದ ಎರಡು ಭಾಗಗಳನ್ನಾಗಿ ಮಾಡಿ ನಾನು ನಿಮ್ಗೆ ಇಲ್ಲಿ ಸವಿಸ್ತಾರವಾಗಿ ಹೇಳಿದ್ದೀನಿ. ಇದರಿಂದ ನೀವು ಯಾವುದೇ ಒಂದು ಪತ್ರಗಳು ಬಂದ್ರೂ ಐದು ಅಂಕಗಳನ್ನು ಸುಲಭವಾಗಿ ಪಡಿತೀರಾ ಅನ್ನುವಂತ ಒಂದು ನಂಬಿಕೆ ನನಗಿದೆ, ಅರ್ಥ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.